ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Padma. So welcome back to my YouTube channel. Voice ಸ್ವಲ್ಪ ಚೇಂಜಸ್ ಇರ್ಬೋದು, ಸ್ವಲ್ಪ ನನಗೆ ಇದು ಕೋಲ್ಡ್ ಆಗಿಬಿಟ್ಟಿದೆ. ಅದರಲ್ಲಿನೂ ಸ್ವಲ್ಪ ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ಮೊನ್ನೆ ಒಂದು royal blue and white blouse ಹಾಕಿದ್ನಲ್ಲ, ಸುಮಾರು ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ರಿಗೂ ವಾಯ್ಸ್ ಮೇಲೆ ಕಳಿಸಿ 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 ವಾಯ್ಸ್ ಮೆಸೇಜು, ಸಂಜೆ ಅಷ್ಟರಲ್ಲಿ ವಾಯ್ಸ್ ಈ ರೀತಿ ಆಗ್ಬಿಡ್ತು. ಅದು ಜಾಸ್ತಿ ನಾವು ಯಾವಾಗ ಸೈಲೆಂಟಾಗಿ ಇದ್ದಿದ್ದು ಮಾತಾಡೋದು ಅನ್ನೋದು ಜಾಸ್ತಿ ಮಾಡಿಬಿಡ್ತೀವೋ ಅಂಥ ಟೈಮಲ್ಲಿ ಈ ಥರ ಚೇಂಜಸ್ ಆಗುತ್ತೆ. ಅಡ್ಜಸ್ಟ್ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೇಸ್ ಕೊಡೋಕ್ಕೆ ಜಾಸ್ತಿ ಆಗಲ್ಲ ವಾಯ್ಸು, ಅದಕ್ಕೋಸ್ಕರ ನಾನು ಮೈಕು ಯೂಸ್ ಮಾಡಿದ್ದೀನಿ. ಸೊ ನಾನಿದು ಹೊಸದಾಗೆ ತೊಗೊಂಡಿದ್ದು ಮೈಕು, ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ನಾನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ನಾನು ಏನು ನಿಮ್ಗೆ ಹೇಳಬೇಕು ಅಂತ ನಾನು ತಮ್ಲೇನಲ್ಲಿ ಆಗಲೇ ಬರ್ದಿರೋದು ನಿಮ್ಗೆ ಅರ್ಥ ಆಗಿರುತ್ತೆ. ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಸ್ಯಾರಿ ತಗೊಳ್ಳೋರಿಗಿಂತಲೂ ಸ್ಯಾರಿ ಬಗ್ಗೆ ಇನ್ಫಾರ್ಮೇಷನ್ ಕೇಳೋರೆ ತುಂಬ ಜನ ಮಾಡಿದ್ದಾರೆ. ಸೊ ಅಂಥದ್ರಲ್ಲಿ ಸ್ವಲ್ಪ ಜನಕ್ಕೆ ನಾನು ಆಗಿಂದಾಗಲೇ ಇನ್ಫಾರ್ಮೇಷನ್ ಅನ್ನೋದು ಕೊಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಜನಕ್ಕೆ ವಾಟ್ಸಪ್ಪಲ್ಲಿ ಮತ್ತು ಕಾಲಲ್ಲಿ ಕೊಡೋಕ್ಕಾಗಿಲ್ಲ. ಸೊ ತುಂಬ ಆರ್ಡರ್ಸು ಬರ್ತಾ ಇರುತ್ತೆ ಸ್ಯಾರೀಸ್ದು. ಹಾಗೆ ನಾನು ಅದರಲ್ಲಿ ನಿಮ್ಮನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಜನನ ನಾನು ಇಗ್ನೋರ್ ಮಾಡಿದ್ದೀನಿ, ಬೇಕು ಅಂತ ಮಾಡಿಲ್ಲ. ಸೊ ದಯವಿಟ್ಟು ನನ್ನ ಕಡೆಯಿಂದ ತಪ್ಪಿದ್ರೆ ಕ್ಷಮೆ ಇರಲಿ ನಿಜವಾಗ್ಲೂ, ಯಾಕಂದರೆ ನಿಮ್ಮಿಂದ ನಾನು ಆ ಥರ ಏನಿಲ್ಲ. ಸೊ ಯಾವ ರೀತಿ ಮಾಡಬೇಕು ಏನು ಅಂತಂದು ಎಲ್ಲನೂ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮೊದಲನೇದಾಗಿ ಎಲ್ರಿಗೂ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ನಾನು ಗುರುತು ಪರಿಚಯ ಇಲ್ಲದೇ ಒಂದು ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಾ, ಹಾಗೆ ಅದರಲ್ಲೂ ನಾನು ಪ್ರಮೋಷನ್ ವೀಡಿಯೋಸ್ ಅಂತೆ ಮತ್ತು ಯೂಟ್ಯೂಬಲ್ಲಿ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತೊಗೊಳ್ಳೋ ರೇಂಜ್ಗೆ ನೀವು ನನ್ನ ಬೆಳೆಸಿರಂದರೆ ನಿಜವಾಗ್ಲೂ ನಾನು ಏನು ಕೊಟ್ಟರು ಅದು ಕಡಿಮೆನೇ, ಏನು ಹೇಳಿದ್ರು ಕಡಿಮೆನೇ ನಿಮಗೆ. ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. ಅದರಲ್ಲಿ ಇನ್ನೊಂದು, ನಾನು ಹೊಸದಾಗಿ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇದರಲ್ಲಿ ನನಗೆ ಸಕ್ಸಸ್ ಅನ್ನೋದು ತುಂಬ ಚೆನ್ನಾಗಿ ನನಗೆ ಸ್ಟಾರ್ಟಿಂಗಿಂದ ತೋರಿಸ್ತಾ ಬರ್ತಾ ಇದ್ದೀರಾ. ಸೊ ಯಾವ ರೀತಿ ಹೇಳ್ಬೇಕು thanks ಅಂತ ಅರ್ಥ ಆಗ್ತಿಲ್ಲ. ಅದಕ್ಕೋಸ್ಕರ ನಿಜವಾಗ್ಲೂ ದೊಡ್ಡ ನಮಸ್ಕಾರನೇ ಮಾಡ್ತೀನಿ ನಿಮಗೆ, ಅಷ್ಟೊಂದು ನನಗೆ ಖುಷಿ ಆಗ್ತಿದೆ. ಸೊ ನನ್ನನ್ನು ನಂಬಿಟ್ಟು, ನನ್ನ ಮಾತು ನಂಬಿ, ಆನ್ಲೈನ್ ಪೇಮೆಂಟ್ ಅಂದರೆ ಸ್ವಲ್ಪ ಜನ ಹೆದರ್ಕೊಂತಾರೆ. ಸೊ ಏನೋ ಫೇಕ್ ಏನೋ ಹಂಗೆ ಹಿಂಗೆ ಅಂತ. ಯಾವುದೇ ಥರ ಆ ರೀತಿ ಫೇಕ್ ಇಲ್ಲ. ಆದ್ರೂ ನಂಬಿಟ್ಟು ನನ್ನ ಅಮೌಂಟ್ ಹಾಕಿ ಫಸ್ಟು ಆಮೇಲೆ ಸ್ಯಾರಿ ತೊಗೊಂಡ್ರಲ್ಲ, ಸೊ ಅದಕ್ಕೋಸ್ಕರ ಅದಕ್ಕೆ ತಕ್ಕಂತೆ ನಾನು ಪ್ರತಿಫಲ ಅಂದರೆ ಸ್ಯಾರಿ ಕ್ವಾಲಿಟಿ ಅದೇ ರೀತಿ ಕೊಡ್ತೀನಿ. ಸೊ ಇನ್ನೊಂದು ನಾನು ಮಾರ್ಜಿನ್ ಅನ್ನೋದು ಏನು ಇಟ್ಕೊಂಡಿದ್ದೀನಿ ಎಲ್ಲನೂ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ, ಯಾಕಂದರೆ ಏನು ಮುಚ್ಚುಮರೆ ಇಲ್ಲ ನನ್ನ ಹತ್ರ. ಸೊ ಏನಿದ್ರೆ ಅದನ್ನು ನಾನು ಹೇಳ್ತೀನಿ, ಸೊ ನಿಮಗೂ ಯೂಸ್ ಆಗುತ್ತೆ. ಮೊದಲನೇದಾಗಿ ಹೇಳೋದಂದರೆ ನಾನು ಕ್ವಶನ್ ಕೇಳಿದ್ದಂದರೆ ಎಲ್ಲರೂ ನೀವು ಸ್ಯಾರೀಸ್ ಎಲ್ಲಿ ತರ್ತೀರಾ ಅಂತಂದು ಹೇಳ್ಬಿಟ್ಟು ತುಂಬ ಜನ ಕ್ವಶನ್ಸ್ ಇದ್ದೇನೆ. ನಿಮ್ಮ ಕಲೆಕ್ಷನ್ ತುಂಬ ಚೆನ್ನಾಗಿದೆ, ನೀವು ಸ್ಯಾರೀಸ್ನ ಎಲ್ಲಿ ಬೈ ಮಾಡ್ತೀರಾ ಹೇಳಿ, ನಾವು ಮಾಡ್ತೀವಿ ಅಂತಂದು ಕೇಳ್ತಿದ್ದೀರಾ. ನಾವು ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ನಾನು ಯಾರ ಸಜೆಷನು ತೊಗೊಳ್ಳಿಲ್ಲ, ತೊಗೊಂಡೆ, ಆದರೆ ಕೇಳಿದೆ ಹೆಲ್ಪು, ಯಾವ ರೀತಿ ಹೆಲ್ಪ್ ಕೇಳಿದೆ ಅಂತ ಹೇಳ್ತೀನಿ ನಿಮ್ಮ ಮುಂದೆ ಮುಂದೆ. ಅದಕ್ಕೆ ನನಗೆ ಯಾವ ಕಡೆಯಿಂದ ರೆಸ್ಪಾನ್ಸ್ ಅನ್ನೋದು ಬರಲಿಲ್ಲ. ಅದಕ್ಕೋಸ್ಕರ ಸರಿ ಆಯಿತು ಅಂತಂದು ಹೇಳಿದ್ರು. ಇದೇ ರೀತಿ ಎಲ್ಲ ವೀಡಿಯೋಸ್ ಮಾಡ್ತಾಯಿದ್ರಲ್ಲ, ಸೊ ಅವ್ರ ವೀಡಿಯೋಸು ಸ್ವಲ್ಪ ಸ್ವಲ್ಪ ಎಲ್ಲ ನಾನು ಸರ್ಚ್ ಮಾಡಿಬಿಟ್ಟು ನೋಡಿ, ಆಮೇಲೆ ನಾನು ಹೋಗ್ಬಿಟ್ಟು ಚಿಕ್ಕಪೇಟೆಗೆ ನಾನು ಹೋಗಿದ್ದು ಬೆಂಗಳೂರಲ್ಲಿ.
ಅಲ್ಲಿ ನಾನು ಮೇನ್ ಮೇನ್ ಶಾಪ್ಸ್ ಎಲ್ಲ ನೋಡ್ಕೊಂಡು ಅಲ್ಲಿ ಹೋಗಿದ ತಕ್ಷಣ ಹೋಲ್ಸೇಲ್ ಶಾಪ್ಸ್ ಅಂತಂದಿರುತ್ತೆ. ಮತ್ತು ಅಲ್ಲಿನೂ ಹೇಳ್ತಾ ಇರ್ತಾರೆ, ಇಲ್ಲಿ ಹೋಲ್ಸೇಲ್ ಪ್ರೈಸಾಗಿ ಕೊಡ್ತೀವಿ ಬನ್ನಿ ಬನ್ನಿ ಅಂತಂದು ಅಲ್ಲೂ ಕೂಗ್ತಾ ಇರ್ತಾರೆ. ಅಲ್ಲಿ ಎಲ್ಲ ಶಾಪ್ಗೂ ನಾವು ವಿಸಿಟ್ ಮಾಡಿ ನನಗೆ ಎಲ್ಲಿ ರೀಸನಬಲ್ ಅಂತ ಅನ್ನಿಸ್ತೋ ಅಲ್ಲಿ ನಾನು ಸ್ಯಾರೀಸ್ನ ಬೈ ಮಾಡ್ತಾ ಇದ್ದೀನಿ. ಒಂದು ಶಾಪಲ್ಲಿ ತೊಗೊತಾ ಇಲ್ಲ ನಾನು. ನಾವು ಒಂದೇ ಶಾಪಲ್ಲೇ ತೊಗೋಬೇಕಂದ್ರೆ ಎಲ್ಲ ವೆರೈಟೀಸು ಸಿಗಲ್ಲ ಒಂದು ಶಾಪಲ್ಲಿ. ಸೊ ಒಂದು ಶಾಪಲ್ಲಿ ನನಗೊಂದು 2 ಸೆಟ್ ಇಷ್ಟ ಆಗುತ್ತೆ, ಇನ್ನೊಂದು ಶಾಪಲ್ಲಿ ಒಂದು ಸೆಟ್ ಇಷ್ಟ ಆಗುತ್ತೆ. ಆ ರೀತಿ ಸುಮಾರು ಅಂದರೆ ಒಂದು 5-6 ಶಾಪಲ್ಲಿ ನಾನು ತೊಗೊತಾ ಇದ್ದೀನಿ ಸ್ಯಾರೀಸು. ನಾವೇ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡಿ ತೊಗೊತಾ ಇದ್ದೀವಿ. ಅದಕ್ಕೋಸ್ಕರ ನಿಮಗೆ ಶಾಪ್ ನೇಮ್ ಹೇಳೋಕ್ಕಾಗ್ತಾ ಇಲ್ಲ, ಒಂದೇ ನೇಮ್ ಹೇಳೋಕ್ಕಾಗ್ತಾ ಇಲ್ಲ ನಿಮಗೆ. ನನಗೆ ಎಲ್ಲಿ ಇಷ್ಟ ಆಗುತ್ತೋ, ಈಗ ನಾನು ಡೈಲಿ I shop ಅದಕ್ಕೆ ಹೋಗಲ್ಲ, ನಾನು ಇನ್ನೂ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತೀನಿ ಎಲ್ಲಿ ಒಳ್ಳೆ ಕಲೆಕ್ಷನ್ ಬಂದಿರುತ್ತೋ. ಈಗ ಆಲ್ಮೋಸ್ಟ್ ಎಲ್ಲರೂ ಲೇಡೀಸು ನಾನು ಇಷ್ಟಪಡೋದಂದರೆ ನಾನು ವೇರ್ ಮಾಡುವಂಥ ಸ್ಯಾರೀಸು. ಆದರೆ ಫಸ್ಟ್ ನನಗೆ ಇಷ್ಟ ಆಗಬೇಕು, ನಾನು ಇದನ್ನು ಹಾಕ್ಕೊತೀನಿ ಅನ್ನೋದು ನನ್ನ ಮನಸ್ಸಿಗೆ ಇಡಿಸಿದ್ರೆ ಮಾತ್ರ ನಾನು ಬೈ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಸೆಲೆಕ್ಷನ್ ಇಷ್ಟಪಡ್ತಿದ್ದಾರೆ ಅಂದಮೇಲೆ ನನ್ನ ಸೆಲೆಕ್ಷನ್ ಮುಖಾಂತರನೇ ಹೋಗ್ಬೇಕು ಸ್ಯಾರೀಸ್ಗೆ. ಅದರಲ್ಲಿ ರೀಸನಬಲ್ ಪ್ರೈಸ್, ಕಡಿಮೆ ಕಾಸ್ಟಲ್ಲೇ ನೋಡ್ತಿದ್ದೀನಿ. ಜಾಸ್ತಿ ಹೈ ರೇಂಜಿಂದೆಲ್ಲ ಇಟ್ಟರೆ ನಮ್ಮಂಥ ಮಿಡ್ಲ್ ಕ್ಲಾಸವರೆಲ್ಲ ಉಡೋಕ್ಕೂ ಆಗಲ್ಲ, ತಗೊಳಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನು ತೊಗೊಂಡು ಬರ್ತಾ ಇರೋದು, ಸೇಲ್ ಮಾಡ್ತಾ ಇರೋದು ಮಿನಿಮಮ್ ಅಂದರೂ ನಾನು 1300, 1200, 1400 ಈ ರೇಂಜಲ್ಲೇ ಒಂದು ಎರಡೆರಡು ಸೆಟ್ಟು. ಸ್ಟಾರ್ಟಿಂಗಲ್ಲಿ ನಾನು ಏನು ಮಾಡಿದೆ, ಒಂದು 1800 ಒಂದು ಸೆಟ್ಟು ಆಫ್ ಆ್ಯಂಡ್ ಆಫ್ ನೀವು ನೋಡಿದ್ರಿ ಅದೊಂದು. ಸೊ ಇನ್ನೊಂದು ಸೆಟ್ಟು 2100 ಅದೊಂದು ಸೆಟ್ಟು, ಇನ್ನೊಂದು ಸೆಟ್ಟು 2150. ಸೊ ಈ 3 ಸೆಟ್ಟು ಸ್ವಲ್ಪ ಕಾಸ್ಟ್ಲಿದು ಕೇಳೋರು ಇರ್ತಾರಲ್ಲ ಅಂಥವ್ರಿಗೋಸ್ಕರ 3 ಸೆಟ್ ತೊಗೊಂಡು ಬಂದೆ. ಇನ್ನೆಲ್ಲನೂ ನಾನು ವೇರ್ ಮಾಡುವಂಥ ಸ್ಯಾರೀಸೇ ತೊಗೊಂಡು ಬಂದಿರೋ 1200, 1300 ನಾನು ವೇರ್ ಮಾಡೋವೆಲ್ಲ ಅಷ್ಟೇ, ಜಾಸ್ತಿ ಕಾಸ್ಟಿಂದೆಲ್ಲ ಏನು ನಾನು ತೊಗೊಳಕ್ಕೆ ಹೋಗಲ್ಲ. ಸೊ ಇದೇ ಕಾಸ್ಟಲ್ಲೇ ನಾನು ವೇರ್ ಮಾಡೋದು. ಅದಕ್ಕೆ ಇದೇ ಕಾಸ್ಟಲ್ಲೇ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ವ್ಯೂವರ್ಸು ತುಂಬ ಜನ ನೋಡ್ತಾ ಇರ್ತಾರಲ್ಲ, ಅವರೂ ಹಾಕ್ಕೊಳ್ಳಿ, ಕಡಿಮೆ ಪ್ರೈಸಲ್ಲಿ ಅವರು ಒಳ್ಳೊಳ್ಳೆ ಸೀರೆಗಳು ಉಡ್ಲಿ ಅಂತ ಹೇಳ್ಬಿಟ್ಟು ಈ ಥಾಟ್ ನನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಪರ್ಚೇಸಿಂಗ್ಗೆ ಅಂತ ಹೋಗಿದ್ದು. ಅಲ್ಲಿ ನನ್ನ ಸೆಲೆಕ್ಷನ್ ಮೇರೆಗೆ ನಾನು ತರ್ತಾ ಇದ್ದೀನಿ ಸ್ಯಾರೀಸ್ ಅಷ್ಟೇ. ಇಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ನಿಮ್ಗೆ ಎಲ್ಲಿ ಸಿಗ್ತವೆ ಅಂದರೆ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಪ್ರತಿಯೊಂದು ಶಾಪಲ್ಲೂ ಒಂದೊಂದು ಸೆಟ್ಟು, ಎರಡೆರಡು ಸೆಟ್ಟು ಈ ರೀತಿ. ಮಿನಿಮಮ್ ಅಂದ್ರೂ ನಿಮ್ಮ ಈ ರೀತಿ ಒಂದು 10,000, 15,000, 20,000 ಒಂದೊಂದು ಶಾಪಲ್ಲಿ ನಾನು ಬಿಲ್ ಮಾಡ್ತೀನಿ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಕ್ವಶನ್ನು. ಹಾಗೆ ಇನ್ನೂ ಸ್ವಲ್ಪ ಜನ ಏನು ಕೇಳ್ತಾವ್ರೆ, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ, ಆದರೆ ಅದ್ರ ಮೇಲೆ ಮಾರ್ಜಿನ್ ಯಾವ ರೀತಿ ಇಟ್ಕೋಬೇಕು ಮತ್ತು ಬಿಸ್ನೆಸ್ಗೆ ಎಷ್ಟು ಅಮೌಂಟ್ ಹೊಂದಿಸ್ಕೋಬೇಕು ನಾವು ಅಂತ ತುಂಬ ಜನ ಕೇಳ್ತಿದ್ದೀರಾ. ಸೊ ಇದೊಂದು ಹೇಳ್ತೀನಿ ನಿಮ್ಗೆ ಅರ್ಥ ಆಗೋ ರೀತಿ. ಸ್ಟಾರ್ಟಿಂಗು ನನ್ನ ಅನುಭವನ ನಾನು ಹಂಚ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಯಾರೇ ಆಗಿರ್ಬೋದು, ಸ್ಟಾರ್ಟಿಂಗು ಜಾಸ್ತಿ ಅಮೌಂಟು ನೀವು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಯಾಕೆಂದರೆ ಸ್ಟಾರ್ಟಿಂಗ್ ನೀವು ಕಡಿಮೆ ಅಮೌಂಟಲ್ಲೇ ಒಂದು ಪ್ರಾಫಿಟ್ ಅನ್ನೋದು ಇದು ಮಾಡಿ, ಆಮೇಲೆ ನೀವು ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ. ಸ್ಟಾರ್ಟಿಂಗಲ್ಲಿ ತೊಗೊಂಡು ಬಂದಿರೋದು 1 ಟೈಮ್ 2 ಟೈಮ್ ನೀವು ತೊಗೊಂಡು ಬಂದರೆ ನೆಕ್ಸ್ಟ್ ನಾನು ಎಷ್ಟಕ್ಕೆ ತೊಗೋಬೇಕು ಅನ್ನೋದು ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ನಾನು ಹೇಳ್ತಾ ಇದ್ದೀನಿ, ಮಿನಿಮಮ್ ಅಂದರೂ ಒಂದು 10,000 ಪರ್ಚೇಸ್ ಮಾಡಿ ಸಾಕು. 10,000ದಿಂದ ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ಸು. ಅಲ್ಲೇನೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ 10 ಸ್ಯಾರಿ ತೊಗೊಂಡು ಬಂದರೆ ಅದರಲ್ಲಿ ರೆಸ್ಪಾನ್ಸ್ ಹೇಗಿರುತ್ತೆ ಏನು ಅನ್ನೋದು. ಯಾರಿಗೇ ಆಗಿರ್ಬೋದು, ಎಷ್ಟೇ ಫೇಮಸ್ ಆಗಿರಲಿ, ಸ್ಟಾರ್ಟಿಂಗಲ್ಲಿ ಯಾರಿಗೂ ಬಿಸ್ನೆಸ್ ಅನ್ನೋದು ಅಷ್ಟಾಗಿ ಆಗಲ್ಲ, ಕಡಿಮೆನೇ ಇರುತ್ತೆ ಬಿಸ್ನೆಸ್ಸು. ಹೋಗ್ತಾ ಹೋಗ್ತಾ ನಮ್ಮ ಸ್ಯಾರೀಸ್ನ ಪರ್ಚೇಸ್ ಮಾಡ್ತಾ ಇರ್ತಾರಲ್ಲ ಕಸ್ಟಮರ್ಸು, ಅವರು ನಮ್ಮ ಸ್ಯಾರೀಸ್ ಕ್ವಾಲಿಟಿ ನೋಡಿ ಮತ್ತೆ ಮತ್ತೆ ಆರ್ಡರ್ಸ್ ಅವರಿಂದ ಬರುತ್ತೆ, ಮತ್ತೆ ಅಲ್ಲಿಂದ ಸ್ಪ್ರೆಡ್ ಆಗುತ್ತೆ ಸ್ವಲ್ಪ ಜನಕ್ಕೆ. ಅವರು ರಿವ್ಯೂಸ್ ಎಲ್ಲ ಕೊಡ್ತಾ ಇರ್ತಾರಲ್ಲ ಯೂಟ್ಯೂಬ್ ಇದು ಸಾರಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲನೂ, ಆ ರಿವ್ಯೂಸ್ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಜನ ಬೈ ಮಾಡೋರು ಇರ್ತಾರೆ. ಹಂಗಾಗಿ ನಿಧಾನಕ್ಕೆ ಕ್ಲಿಕ್ ಆಗುತ್ತೆ ಬಿಸ್ನೆಸ್ಸು. ಯಾರು ಚಿಟಿಕೆ ಹೊಡೆಯೋಷ್ಟರಲ್ಲಿ ಯಾವ ಬಿಸ್ನೆಸ್ಸು ಕ್ಲಿಕ್ ಆಗಲ್ಲ. ಹಾಗಾಗಿ ನಾನು ಹೇಳೋದು ಒಂದೇ, ಸೊ ನೀವು ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಒಂದು 10,000ದಿಂದ ಸ್ಟಾರ್ಟ್ ಮಾಡಿ, ಆರಾಮಾಗಿ ಮುಂದೆ ನೀವು ಮಾಡ್ಕೊಂಡು ಹೋಗ್ತೀರಾ, ನಿಮಗೂ ಒಂದು ಐಡಿಯಾ ಬರುತ್ತೆ. ಜಾಸ್ತಿ ಒಂದೇ ಸರಿ ಹಾಕಕ್ಕೆ ಹೋಗ್ಬೇಡಿ. 50,000, 30,000, 40,000, 1 ಲಕ್ಷ ಈ ರೀತಿ ಹಾಕಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗಲ್ಲಿ 5,000 ಏನಾಗಲ್ಲ ಬಿಡಿ, 10,000ದಿಂದ ಸ್ಟಾರ್ಟ್ ಮಾಡಿ. ಮತ್ತು ಅದ್ರ ಮೇಲೆ ಮಾರ್ಜಿನ್ ಯಾವ ರೀತಿ ಇಟ್ಕೋಬೇಕು ಅಂತ ನೀವು ಕೇಳ್ತೀರಾ. ನಾನು ಮಾರ್ಜಿನ್ ಇಟ್ಕೊಂಡಿರೋದು ಸೊ ಒಂದು ಸ್ಯಾರಿ ಮೇಲೆ ಈಗ ನನಗೆ ನೋಡಿ, ಇದು ಬಂದ್ಬಿಟ್ಟು ನನಗೆ 950 ಹಾಕ್ಕೊಟ್ಟಿದ್ದಾರೆ ಈ ಸ್ಯಾರಿನ. ಸೊ ನನಗೆ ಹಾಕ್ಕೊಟ್ಟದು 950. ಈ ಸ್ಯಾರಿ ನಾನು ಆನ್ಲೈನಲ್ಲಿ ಸೇಲ್ ಮಾಡುವಂಥದ್ದು. ಅದ್ರ ಮೇಲೆ 350 ಇಟ್ಕೊಂಡಿದ್ದೀನಿ. 350 ಅಂದರೆ ಅಲ್ಲಿಗೆ ಎಷ್ಟಾಯಿತು? 1300 ಆಯಿತಾ? 1300ರಲ್ಲಿ 130 ಕೊರಿಯರ್ ಚಾರ್ಜೇ ಹೋಗುತ್ತೆ. ಮತ್ತು ಅಲ್ಲಿ GST include ಮಾಡಿರ್ತಾರೆ, ಮತ್ತು ಎಕ್ಸ್ಟ್ರಾ GST ಹಾಕ್ತಾರೆ ಇದಕ್ಕೆ ಸ್ಯಾರಿಗೆ. GST ತೆಗೆದು ಮತ್ತು ನಾವು ಇಲ್ಲಿಂದ ನಮಗೆ ಇಲ್ಲಿಲ್ಲ ಕೊರಿಯರು, ನಮಗೆ ಇಲ್ಲಿ ಅವೈಲೇಬಲ್ ಇಲ್ಲ. 30 ಕಿಲೋಮೀಟರ್ಸ್ ದೂರ ಹೋಗಬೇಕು ನಾವು, ಪಾವಗಡ ಹೋಗಬೇಕು. ಸೊ ಅಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡೋ ಚಾರ್ಜು ಮತ್ತು ಕವರ್ಸ್ದಂತೆ, ಅಲ್ಲಿಂದ ನಾವು ಟ್ರಾನ್ಸ್ಪೋರ್ಟ್ ಚಾರ್ಜ್ ಇರುತ್ತಲ್ಲ, ಆ ಚಾರ್ಜಸ್ಸು ಎಲ್ಲ ಹೋಗಿ ನನಗೆ ಸಿಗೋದಂದರೆ 100 ರುಪಿ ಒಂದು ಸ್ಯಾರಿ ಮೇಲೆ. ನಾವು ಓಡಾಡಿರುವಂಥ ಖರ್ಚು ಮತ್ತು ಟ್ರಾನ್ಸ್ಪೋರ್ಟ್ ಚಾರ್ಜು ಮತ್ತು ನನ್ನ ಮಗ ಇಲ್ಲಿಂದ ತೊಗೊಂಡೋಗಿ ಕೊರಿಯರ್ಗೆ ಹಾಕ್ಬರೋದು ಚಾರ್ಜು, ಕವರ್ಸ್ದು ಮತ್ತು ಕೊರಿಯರ್ ಚಾರ್ಜು, ಇದೆಲ್ಲ ಹೋಗಿ ನನಗೆ ಸಿಗೋದೇ ಒಂದು ಸ್ಯಾರಿ ಮೇಲೆ 100 ರುಪಿ ಸಾಕು. ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಾರ್ಜಿನ್ ಇಟ್ಕೊಂಡ್ರೆ, ನಾವೀಗ ಜಾಸ್ತಿ 100 ರುಪಿ ಕಡಿಮೆ ಅಂದ್ರೇ ತೊಗೊಳೋದು, 100 ರುಪಿ ಜಾಸ್ತಿ ಅಂದರೆ ಯಾರು ತೊಗೊಳಲ್ಲ. ಈಗ 1300 ಅಂದರೆ ತೊಗೊತಾರೆ, 1400, 500 ಮಾಡಿ ಆಗಲೇ ಹಿಂದು ಮುಂದೆ ನೋಡ್ತಾರೆ. ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ಕಸ್ಟಮರ್ಸು ನಿಮ್ಮ ಕಡೆ ಬರಲಿ, ನಿಮ್ಮ ಕ್ಲಾತ್ ನೋಡಲಿ ಅನ್ನೋ ಹಾಗಿದ್ರೆ, ಮುಂದೆ ನಮಗೂ ಒಂದು ಪ್ರಾಫಿಟ್ ಇರಬೇಕು ಅನ್ನೋ ಹಾಗಿದ್ರೆ ಸ್ಟಾರ್ಟಿಂಗಲ್ಲಿ ನೀವು ತುಂಬ ಕಡಿಮೆ ಇಟ್ಕೊಳ್ರಿ ಮಾರ್ಜಿನ್ನು. ನನಗೆ ಸಾಕು, ಈಗ 5 ಸ್ಯಾರಿ ಸೇಲ್ ಆದರೆ ನನಗೆ ಡೈಲಿ 500 ರೂಪಾಯಿ ಬರುತ್ತೆ, ನನ್ನ ಖರ್ಚೆಲ್ಲ ಹೋಗಿ ಸಾಕು. ನಾನು ಯೂಟ್ಯೂಬು ಮಾಡ್ಕೊತೀನಿ, ಆ ಕಡೆ ಇನ್ಸ್ಟಾಗ್ರಾಮು ಮಾಡ್ಕೊತೀನಿ. ಇನ್ನೊಂದು ನಾನು ಆನ್ಲೈನ್ದು ಮಾತ್ರ ಹೇಳ್ತಾ ಇದ್ದೀನಿ, ಅದೇ ಮನೆಯಲ್ಲೇ ಸೇಲ್ ಮಾಡಿದ್ರೆ ನೀವು ಸೊ ಅವ್ರಿಗೆ ಇನ್ಸ್ಟಾಲ್ಮೆಂಟಲ್ಲೂ ಕೊಡ್ಬೋದು. ನೀವು ಯಾರಾದರೂ ಪರಿಚಯ ಇರೋರು ಇಲ್ಲ ತುಂಬ ನಂಬಿಕೆಸ್ಥರು ಇರ್ತಾರಲ್ಲ, ಅವ್ರಿಗೆ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಟ್ಟು ಅವ್ರಿಗೆ ಇನ್ನೂ 100 ರುಪಿ ಜಾಸ್ತಿ ಹೇಳ್ಬೇಕು ನೀವು. ಯಾಕಂದರೆ ನಾವು ಟೈಮ್ ಅನ್ನೋದು ಕೊಟ್ಟಿರ್ತೀವಿ, ನಮಗೂ ವರ್ಕೌಟ್ ಆಗಬೇಕಲ್ಲ, ಹಾಗಾಗಿ ಅದಕ್ಕೋಸ್ಕರ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಜಾಸ್ತಿ ಮಾರ್ಜಿನ್ ಇಟ್ಕೋಬೇಡಿ, ಕಡಿಮೆ ಮಾರ್ಜಿನ್ ಇಟ್ಕೊಂಡು ಆರಾಮಾಗಿ ಸೇಲ್ ಮಾಡಿ. First quality important, quality maintain ಮಾಡಿ ಅಷ್ಟೇ. ಸ್ಯಾರೀಸ್ ಎಲ್ಲ ಕಡಿಮೆ ಕೊಡ್ತಿದ್ದಾರೆ ಅಂತ ಕಡಿಮೆ ಕಡಿಮೆ ತಂದು ನಾವು ಜಾಸ್ತಿ ಇದು ಮಾರ್ಜಿನ್ ಇಟ್ಕೊಂಡ್ರೆ ನಮ್ಮ ಕ್ಲಾತ್ ಗೊತ್ತಾಗ್ಬಿಡುತ್ತೆ ಜನರಿಗೆ. ಆಗ ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡೋಕ್ಕೆ ಬರಲ್ಲ. ಸೊ ಆದಷ್ಟು ಸ್ಟಾರ್ಟಿಂಗಲ್ಲೇ ಒಳ್ಳೆ ಒಂದು ಕ್ಲಾತ್ ಕೊಡಿ. ಸ್ಟಾರ್ಟಿಂಗೇ ನಿಮ್ಗೆ ಒಳ್ಳೇದು ರೀಚ್ ಆಗಿಬಿಟ್ರೆ ಜನಕ್ಕೆ ಗೊತ್ತಾಗ್ಬಿಡುತ್ತೆ, ಓ ಪರವಾಗಿಲ್ಲ ಒಳ್ಳೆ ಕ್ವಾಲಿಟಿದೇ ಕೊಡ್ತಿದ್ದಾರೆ ಅಂತ. ನೆಕ್ಸ್ಟ್ ಟೈಮ್ ನಿಮ್ಮ ಹತ್ರ ಬೈ ಮಾಡ್ತಾರೆ. ಸೊ ಇದು ಹೇಳಕ್ಕೆ ಇಷ್ಟಪಟ್ಟೆ. ಇಷ್ಟೊತ್ತು ಸ್ಯಾರಿ ಬಿಸ್ನೆಸ್ದು ಆ್ಯಂಡ್ ಸ್ಯಾರಿ ಎಷ್ಟು ಇನ್ವೆಸ್ಟ್ ಮಾಡಬೇಕು, ಎಷ್ಟು ಮಾರ್ಜಿನ್ ಇಟ್ಕೋಬೇಕು ಎಲ್ಲನೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಇವತ್ತು ಸ್ಯಾರೀಸ್ದು.
ಆಮೇಲೆ ಇನ್ನೊಂದು ಏನು ಹೇಳಿದೆ, ಯಾರ ಹತ್ರನೂ ಸಹಾಯ ಕೇಳಬೇಡಿ, ಯಾರು ಏನು ಹೇಳ್ಕೊಡಲ್ಲ, ಯಾರು ಹೆಲ್ಪ್ ಮಾಡಲ್ಲ ಅಂತ ತಮ್ಮಲೆ ಅಂತೀನಿ. ನಾನು ಸ್ಟಾರ್ಟಿಂಗಲ್ಲಿ ಹೇಳ್ಬೇಕಂದ್ರೆ ನನ್ನ ಅನುಭವ ನಾನು ಹಂಚ್ಕೊತೀನಿ, ಬೇರೆಯವ್ರದ್ದು ಯಾರ್ದು ಬೇಡ. ನಾನು ಒಬ್ರಿಗೆ ಮೆಸೇಜ್ ಮಾಡಿದೆ, ಅವರು ಯೂಟ್ಯೂಬರೇನೇ ನನ್ನ ರೀತಿ, ಆದರೆ ನನ್ನಷ್ಟು ವ್ಯೂಸು, ನನ್ನಷ್ಟು ಫಾಲೋವರ್ಸು, ನನ್ನಷ್ಟು ಸಬ್ಸ್ಕ್ರೈಬರ್ಸು ಅವ್ರಿಗಿಲ್ಲ ಅಂತ, ನನಗಿದ್ದಾರೆ ಅವ್ರಿಗಿಲ್ಲ ಅಂತ ನಾನು ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ. ಆದ್ರೂ ಸೊ ನಾವು ಯಾವತ್ತೇ ಆಗಿರ್ಬೋದು, ನಮಗಿಂತಲೂ ಬೆಳೆದಿರೋದನ್ನ ನಾವೇನು ಕೇಳಕ್ಕೆ ಹೋಗ್ಬಾರ್ದು, ಅವರು ರೆಸ್ಪಾನ್ಸ್ ಮಾಡಲ್ಲ ಅಂತ ಅನ್ನೋ ಒಂದು ವಿಷಯ ನಾನು ಮೈಂಡಲ್ಲಿ ಇಟ್ಕೊಂಡೆ. ಸೊ ನಮಗಿಂತಲೂ ಚಿಕ್ಕವ್ರನ್ನ ಇನ್ನೂ ಈಗ ಬೆಳೀತಿರೋರ್ನ ಕೇಳಿದ್ರೆ ಪಕ್ಕಾ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನನಗೆ ನಂಬಿಕೆ. ಹಾಗಾಗಿ ಅವ್ರನ್ನ ನಾನು ಕೇಳಿದೆ. ಏನು ಕೇಳಿದೆ, ನೀವು ಸ್ಯಾರೀಸ್ ಎಲ್ಲಿ ಬೈ ಮಾಡ್ತೀರಾ ಅಂತ ಕೇಳಿಲ್ಲ, ನೀವು ಮಾರ್ಜಿನ್ ಎಷ್ಟು ಇಟ್ಕೊಂಡಿದ್ದೀರಾ ಸ್ಯಾರಿ ಮೇಲೆ ಅಂತಂದು ನಾನು ಕೇಳಿಲ್ಲ. ನಾನು ಕೇಳಿದ್ದೇನು ಗೊತ್ತಾ, ಸಿಸ್ಟರ್ ನಾನು ಈ ರೀತಿ ಯೂಟ್ಯೂಬರೇನೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Manju Padma lifestyle ಅಂತಂದು ಚಾನಲ್ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ದೆ ಅವ್ರಿಗೆ. ನೋಡಿ ಇಷ್ಟು ಜನ ಇದ್ದಾರೆ, ನನಗೂ ನಾನು ಈ ರೀತಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ, ಸ್ಟಾರ್ಟಿಂಗ್ ಅಮೌಂಟು ಎಷ್ಟು ಹೊಂದಿಸ್ಕೋಬೇಕಾಗುತ್ತೆ, ಈ ರೀತಿ ಮಾಡಬೇಕಂದ್ರೆ ನಾವು ಬಿಸ್ನೆಸ್ಸು ಎಷ್ಟು ಹೊಂದಿಸ್ಕೊಂಡ್ರೆ ಆಗುತ್ತೆ, ಅದೊಂದು ನನಗೆ ಕ್ಲಾರಿಫೈ ಕೊಡಿ. ನಾವು ಸ್ವಲ್ಪ ಇದರಲ್ಲಿ ಪ್ರಾಬ್ಲಮಲ್ಲಿ ಇದ್ದೀವಿ, ನನಗೆ ಅಮೌಂಟ್ ಎಷ್ಟು ಬೇಕು ಅನ್ನೋದು ಕ್ಲಾರಿಫೈ ಸಿಗ್ತಾ ಇಲ್ಲ. ಯಾರನ್ನೂ ನಾನು ಕೇಳಿಲ್ಲ, ಫಸ್ಟ್ ಟೈಮ್ ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಇದೊಂದೇ ಒಂದು ಮೆಸೇಜಿಗೆ ರಿಪ್ಲೈ ಮಾಡಿ ಅಂತ ಕೊಟ್ಟೆ. ಒಂದು ವೇಳೆ ಅವರ ಕಾಮೆಂಟ್ ನೋಡಿಲ್ಲ ಅಂದರೂ ನನಗೆ ಬೇಜಾರಾಗ್ತಾ ಇರಲಿಲ್ಲ. ಸೊ ಅವ್ರ ಕಾಮೆಂಟ್ ನೋಡಿಬಿಟ್ಟು ಓಕೆ thank you ಅಂತ ರಿಪ್ಲೈ ಮಾಡಿದ್ರು. ನಿಜ ನನಗೆ ಒಂದೆರಡು ಅವರು ಚಿಂತೆ ಮಾಡಿದ್ದೀನಿ, ನಾನು ಏನಕ್ಕಾದ್ರೂ ಕಾಮೆಂಟ್ ಮಾಡಿದೆ, ಏನಕ್ಕಾದ್ರೂ ಮಾಡಿದೆ ಅಂತ. ಮತ್ತೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಬೇಡ ಕೇಳಬೇಡ, ನಾನೇ ಹೇಳ್ತೀನಿ ನಿನಗೆ ಎಷ್ಟು ಬೇಕೋ ಅಷ್ಟು ಅಂತಂದು, ಕಡಿಮೆ ಅಮೌಂಟಲ್ಲೇ ಸ್ಟಾರ್ಟ್ ಮಾಡು, ಪರವಾಗಿಲ್ಲ, ಯಾರು ಹೆಲ್ಪ್ ಮಾಡಲ್ಲ. ಸೊ ಈ ಐಡಿಯಾ ಯಾರು ಬೇಕಾದ್ರೂ ಹೇಳ್ಬೋದು. ಸಿಸ್ಟರ್ ನಾವಿಷ್ಟು ತಗೊಂಡಿದ್ವಿ ಸ್ಟಾರ್ಟಿಂಗು, ನೀವು ಇನ್ನೂ ಸ್ವಲ್ಪ ಕಡಿಮೆಗೆ ಮಾಡಿ, ಸ್ಟಾರ್ಟಿಂಗ್ ಬೇರೆ ಅಂತೀರಾ, ಐಡಿಯಾ ಇರಲ್ಲ ಇನ್ನೂ ನಿಮಗೆ. ಸೊ ಇಷ್ಟು ಹೊಂದಿಸ್ಕೊಳ್ಳಿ ಹೇಳಿದರೆ ಮುಗ್ದೋಗಿರೋದು, ಇಲ್ಲ ಒಂದು ಕಾಮೆಂಟ್ ಮಾಡಿದರೆ ಮುಗ್ದೋಗಿರೋದು. ಅಲ್ಲಿಗೆ ರೆಸ್ಪಾನ್ಸ್ ಮಾಡಿಲ್ಲ, ತುಂಬ ಬೇಜಾರು ಅನ್ನಿಸ್ತು. ಅಲ್ಲ ಇಷ್ಟು ಹೇಳಿದ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಿಜ ನನಗೇನೋ ನನಗಿನ್ನ ಹೇಳೋದೇ ಬೇಡ ಅವ್ರ ಬಗ್ಗೆ ಅಂತ ಅನ್ನಿಸ್ಬಿಡ್ತಾ ಇದೆ ವಿಡಿಯೋದಲ್ಲಿ. ಆ ರೀತಿ ಆಯಿತು, ಅದೊಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಮತ್ತು ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ. ನಾವು ಸೂರತ್ಗೆ ಹೋಗಿದ್ವಲ್ಲ ಪ್ರಮೋಷನ್ ವಿಡಿಯೋಗೆ, ಅವರು ಬರೀ ನಮಗೆ ಇಂಗ್ಲೀಷಲ್ಲೇ ಮೆಸೇಜ್ ಮಾಡಿದ್ರು ಸ್ಟಾರ್ಟಿಂಗ್. ಸೂರತ್ನವರು, ಅಜ್ಮೇರಾ ಫ್ಯಾಷನ್ ಅವರು, ಈ ಥರ ವಿಡಿಯೋ ಇದೆ, ಪ್ರಮೋಷನ್ ವಿಡಿಯೋ, ನೀವು ಎಷ್ಟು ಚಾರ್ಜ್ ಮಾಡ್ತೀರಾ, 3 ವೀಡಿಯೋಸು, ಒಂದು YT video, 2 Instagram reel ಮಾಡ್ಕೊಡ್ಬೇಕು, ನೀವು ಎಷ್ಟು ಚಾರ್ಜ್ ಮಾಡ್ತೀರಾ ಅಂದರು. ಈಗ ಬೆಂಗಳೂರು, ತುಮಕೂರು, ಈ ಕಡೆ ಮೈಸೂರು ನಮ್ಮ ಸೈಡ್ ಆದರೆ ನನಗೆ ಗೊತ್ತು ನಾನು ಒಂದು ವೀಡಿಯೋಗೆ ಎಷ್ಟು ಚಾರ್ಜ್ ಮಾಡ್ತೀನಿ ಅಂತ. ಸೂರತ್ ಅಂದರೆ ಸುಮಾರು ಅಂದರೆ 3 ಡೇಸ್ ನಾವು ಜರ್ನಿ ಮಾಡಬೇಕು, ಅಲ್ಲಿ 1 ಡೇ ಸ್ಟೇ ಆಗಬೇಕು, ಇದೆಲ್ಲ ಖರ್ಚು ಮತ್ತು ವೀಡಿಯೋಸ್ಗೆ ಎಷ್ಟು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗಲಿಲ್ಲ, ಸೂರತ್ಗೆ ಎಷ್ಟು ತೊಗೋಬೇಕು ನಾವು ಪ್ರಮೋಷನ್ ವೀಡಿಯೋಗೆ ಅಂತ. ಆಗ ನನಗೆ ಒಂದು ಐಡಿಯಾ ಬಂದಿತ್ತು, ಒಬ್ರದ್ದು ನೋಡಿದ್ದೆ, ನಮ್ಮ ಥರ ಲೈಫ್ ಸ್ಟೈಲ್ ಅವ್ರದ್ದೇ ಒಬ್ರದ್ದು ವೀಡಿಯೋ ನೋಡಿದ್ದೆ, ಅವ್ರು ಸೂರತ್ಗೆ ಹೋಗಿದ್ದು. ಸೊ ಅವ್ರಿಗೂ ಸೇಮ್ ಇವಾಗ ಹೆಂಗೆ ಹೇಳೋದ್ನ ಅದೇ ರೀಸನ್ ಹೇಳ್ಕೊಂಡು ಒಂದು ಕಾಮೆಂಟ್ ಮಾಡಿದೆ, ಸಿಸ್ಟರ್ ನಾವು ಯೂಟ್ಯೂಬರೇನೆ, ಸೊ ನೀವು ಸೂರತ್ಗೆ ಹೋಗಿದ್ರಲ್ಲ, ನೀವೆಷ್ಟು ತೊಗೊಂಡ್ರಿ ಅಂತ ನಾನು ಕೇಳಿಲ್ಲ, ಅಮೌಂಟ್ ನೀವು ಎಷ್ಟು ತೊಗೊಂಡ್ರಿ ಅಂತ ಕೇಳಿಲ್ಲ. ಸೂರತ್ಗೆ ಹೋಗಿದ್ರಲ್ಲ, ನಿಮಗೆ ಗೊತ್ತಿರುತ್ತೆ ಅಲ್ಲಿ ಎಷ್ಟು ಚಾರ್ಜ್ ಮಾಡಬೇಕು ಅಮೌಂಟು ಅನ್ನೋದು. ನನಗೆ ಯಾರೂ ಪರಿಚಯ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಈ ತುಮಕೂರು ಸೈಡು, ಪಾವಗಡ ಸೈಡು ಯಾರು ಈ ರೀತಿ ಯೂಟ್ಯೂಬರು ಈ ಥರ ಸ್ಯಾಲ್ರಿ ತೊಗೊತಾ ಇರೋರು ಮತ್ತು ಈ ರೀತಿ ತಿಳಿದಿರೋರು ನನಗೆ ಗೊತ್ತಿಲ್ಲ. ಇದ್ದಾರೇನೋ, ಆದರೆ ನನಗೆ ಗೊತ್ತಿಲ್ಲ, ಯಾರೂ ಪರಿಚಯನೂ ಇಲ್ಲ. ಹಾಗಾಗಿ ಒಬ್ಬರೇ ಒಬ್ಬರು ಆಂಧ್ರದವರು, ಒಬ್ಬರು ಬ್ರದರ್ ಪರಿಚಯ, ಅವ್ರು ಹಿಂದೂಪುರದ ಹತ್ರ. ಅವರು ಏನಾದರೂ ನನಗೆ ಪ್ರಾಬ್ಲಮ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಡ್ತಾರೆ. ಅವರೊಬ್ಬರು ನನಗೆ ಪರಿಚಯ. ಅವ್ರಿಗೂ ಗೊತ್ತಿಲ್ಲ ಅಂದರು, ಎಷ್ಟು ತೊಗೋಬೇಕೋ ಗೊತ್ತಿಲ್ಲ ನನಗೂ ಮೇಡಮ್ ಅಂತಂದು ಹೇಳಿದ್ರು. ಸರಿ ಅಂತ ಹೋಗಿ ಅವ್ರು ಇದ್ರಲ್ಲ, ನಮ್ಮ ಕನ್ನಡದವರೇ ಅಲ್ಲ, ಪರವಾಗಿಲ್ಲ ಹೇಳ್ತಾರೆ, ನಮ್ಮ ಚಾನಲ್ ಬಗ್ಗೆ ಎಲ್ಲ ಹೇಳಿದ್ರೆ ನೋಡಾದರೂ ಹೇಳ್ತಾರೆ ಅಂತ ಮೆಸೇಜ್ ಮಾಡಿದೆ. ಅವರು ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಬೇಜಾರಾಗ್ತಿರ್ಲಿಲ್ಲ. ಹೇಳಿ ಸಿಸ್ಟರ್ ಎಷ್ಟು ತೊಗೋಬೇಕು ಅವ್ರ ಹತ್ರ ಅಮೌಂಟ್, ನಾವು ಎಷ್ಟು ತೊಗೋಬೇಕು ಹೇಳಿ ಒಂದು ಮಾತು. ಸುಮ್ಮನೆ ಒಂದು ಮೆಸೇಜಲ್ಲಿ ಇಷ್ಟು ತೊಗೊಳ್ಳಿ ಅಂತ ಬರೆದಿದ್ರು ಮುಗ್ದೋಗಿರೋದು. ನಿಮ್ಮ ಚಾನಲ್ ನೇಮ್ ಏನು ಅಂತ ಅಂದರು. ನಾನು ಎಲ್ಲ ಟೈಪ್ ಮಾಡಿ ಕಳಿಸ್ದೆ, ಮತ್ತು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ದೆ. ಹೌದಾ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕಳಿಸಿ ಅಂದರು, ಕಳಿಸ್ದೆ. ನೀವು ಎಲ್ಲಿಯವರು ಅಂತಂದು ಎಲ್ಲ ಡೀಟೇಲ್ಸ್ ಕೇಳಿದ್ರು. ನಾವು ಈ ಕಡೆಯವರು, ನಾವು ಈ ಥರ ಯೂಟ್ಯೂಬರ್ಸು ನೋಡಿ ಅಂತಂದು. ಇನ್ನು ವ್ಯೂಸು ಇಲ್ಲ ಅಷ್ಟೊಂದು, ಅವ್ರದ್ದು ಏನೂ ಇಲ್ಲ. ಆದರೂ ನಾನು ಹೇಳಿದ್ನಲ್ಲ, ನಾನು ದೊಡ್ಡವ್ರನ್ನ ಕೇಳೋದಕ್ಕಿಂತಲೂ ನನಗೆ ಚಿಕ್ಕವ್ರನ್ನ ಹೊಸ್ದಾಗಿ ಯಾರು ಇದು ಮಾಡ್ತಾರೋ ಅಂಥವ್ರನ್ನ ಕೇಳಿದ್ರೆ ರೆಸ್ಪಾನ್ಸ್ ಇರುತ್ತೆ, ನನಗೆ ಹೆಲ್ಪ್ ಆಗುತ್ತೆ ಅಂತ ಕೇಳಿದೆ. ಸರಿ ಅಂದರೆ ಅಷ್ಟು ಕೇಳಿದ್ರ ಮತ್ತೆ ನೋ ರೆಸ್ಪಾನ್ಸ್. 4 ದಿನ ಹಿಂದೆ ಹಿಂದೆನೇ ಮೆಸೇಜ್ ಮಾಡ್ತಾಯಿದ್ದೀನಿ, ಹೇಳಿ ಎಷ್ಟು ತೊಗೋಬೇಕು ಹೇಳಿ ಹೇಳಿ ಅಂತ. ನೋ ರೆಸ್ಪಾನ್ಸ್, ಆ ಕಡೆಯಿಂದ ಒಂದು ಮೆಸೇಜು ಬರಲಿಲ್ಲ. ನಿಜ ತುಂಬ ಬೇಜಾರು ಅನ್ನಿಸ್ತು. ಆಗ ನನಗೆ ಬೆಂಗಳೂರವರೇ ಒಬ್ಬರು ಸಿಸ್ಟರ್ ಪರಿಚಯ ಇದ್ದರು, ಅವ್ರನ್ನ ಅಲ್ಲಿ ಬಿಟ್ಬಿಟ್ಟೆ. ಮತ್ತು ಬೆಂಗಳೂರು ಸಿಸ್ಟರ್ಗೆ ಕಾಲ್ ಮಾಡಿದೆ. ಅವ್ರೇನು ಪಾಪ ಸೂರತ್ಗೆ ಯಾವತ್ತೂ ಹೋಗಿಲ್ಲ, ಆದರೂ ನನಗೆ ಎಕ್ಸಾಕ್ಟ್ ಪ್ರೈಸ್ ಹೇಳಿದ್ರು, ಇಷ್ಟೇ ತೊಗೊಳ್ಳಿ ಸಿಸ್ಟರ್, ಇಷ್ಟೇ ಕೇಳಿ, ಯಾಕಂದರೆ ನೀವು ಹೋಗಿ ಬರೋ ಖರ್ಚು ಇಷ್ಟಾಗುತ್ತೆ, ಅಲ್ಲಿ ರೂಮ್ ನೋಟ ನೀವು ಇದು ಮಾಡಿದ್ರೆ ಒಂದಿನ ಅಲ್ಲಿ ಇಷ್ಟು ಖರ್ಚಾಗುತ್ತೆ, ನೀವು 3 ವೀಡಿಯೋಗೆ ಇಷ್ಟು ಚಾರ್ಜ್ ಮಾಡಿ, ನಿಮ್ಗೆ ಕರೆಕ್ಟಾಗಿ ಅಲ್ಲಿಗೆ ಬರುತ್ತೆ ಅಲ್ಲ ಅಂತ ಅಂದರು. ನಿಜ ತುಂಬ thanks ಆ ಸಿಸ್ಟರ್ಗೆ, ಹೇಮಾ ಅಂತಂದು ಹೇಳ್ಬಿಟ್ಟು ಆ ಸಿಸ್ಟರು ಇಷ್ಟು ಹೇಳಿದ್ರು ಅಷ್ಟೇ. ನಾನು ಅವಾಗ ಅವ್ರಿಗೆ ಹೇಳ್ದೆ ಇಷ್ಟ ಆಗುತ್ತೆ ಅಂತ. ಹಾಂ ಸರಿ ಆಯಿತು ಬನ್ನಿ ಕೊಡ್ತೀವಿ ಅಂದರು. ಸೊ ಇಷ್ಟೇ, ಇಷ್ಟಕ್ಕೆ ನನಗೆ ಹೆಲ್ಪ್ ಮಾಡಿಲ್ಲ ಅಂದರೆ ನೀವು ಯೋಚನೆ ಮಾಡಿ. ಸೊ ನಾನು ಯೂಟ್ಯೂಬ್ ಮಾಡ್ತೀನಿ, ನನ್ನ ಮುಖ ಪರಿಚಯ ಇರುತ್ತೆ ಅವ್ರಿಗೆ ಸ್ವಲ್ಪ ಆದರೂ, ಯಾವುದಾದ್ರೂ ಒಂದು ವಿಡಿಯೋ ರೀಚ್ ಆಗೇ ಆಗಿರುತ್ತೆ ಅವ್ರಿಗೂ. ಇದ್ರೂ ನನಗೆ ಇದು ಇಷ್ಟು ಇನ್ಫಾರ್ಮೇಷನ್ನೇ ಕೊಟ್ಟಿಲ್ಲ ಅಂದರೆ ಇನ್ನು ಬೇರೆಯವ್ರು ನಿಮಗೆ ಪಾಪ ಎಲ್ಲೋ ವಿಡಿಯೋ ನೋಡ್ಬಿಟ್ಟು ಕಾಮೆಂಟ್ ಮಾಡ್ತೀರಾ, ಕೆಳಗಡೆ ಕುತ್ಕೊಂಡು ಬರೆದ್ಬಿಡ್ತೀರಾ, ನಿಮ್ಮ ಕಾಮೆಂಟಿಗೆ ರಿಪ್ಲೈ ಮಾಡ್ತಾರಾ, ನಿಮ್ಗೆ ಹೆಲ್ಪ್ ಆಗೋ ಥರ ಏನಾದರೂ ಹೇಳ್ಕೊಡ್ತಾರಾ? ಸೊ ಎಷ್ಟು ತಿಳ್ಕೊಳ್ಳಿ, ಯಾರಿಗೂ ಏನು ಆತ್ಮಸಾಕ್ಷಿ ಅನ್ನೋದೇ ಇಲ್ಲ ಈ ಕಾಲದಲ್ಲಿ. ನಾನು ತಿಳ್ಕೊಂಡಿರೋ ಪ್ರಕಾರ ಒಬ್ಬರು ನಾವೀಗ ಬೆಳಿತಿದ್ದೀವಿ ಅಂದರೆ ಇನ್ನೊಬ್ಬರು ಅವ್ರು ಬೆಳೀತಾರಲ್ಲ, ಅವ್ರನ್ನೇನಾದರೂ ಮಾಡಿ ಕೆಳಗಡೆ ಇಳಿಸ್ಬೇಕು ಅನ್ನೋದೇ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಹೊರತು ನಾವು ಬೆಳಿತಿದ್ದೀವಿ ನಮ್ಮ ಪಕ್ಕದವರು ಬೆಳೀಲಿ ಅನ್ನೋ ಮನಸ್ಥಿತಿ ಯಾರಿಗೂ ಇರಲ್ಲ. ಸೊ ನನಗಿರೋ ಕಸ್ಟಮರ್ಸ್ ನನಗಿರ್ತಾರೆ, ನಿಮ್ಗಿರೋ ಕಸ್ಟಮರ್ಸ್ ನಿಮ್ಗಿರ್ತಾರೆ. ಈಗ ಎಲ್ಲ ಕಸ್ಟಮರ್ಸ್ ಬಂದು ನನ್ನ ಹತ್ರನೇ ತೊಗೊತಾರೆ ಅನ್ನೋ ಒಂದು ಸ್ವಾರ್ಥ ಇಟ್ಕೊಂಡು ಬೇರೆಯವ್ರು ತಿಳಿದೇ ಇರೋರು ಏನಾದರೂ ಮಾಡಿದ್ರೆ, ಮೆಸೇಜ್ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರೆ ನಿಮ್ಮ ಆತ್ಮಸಾಕ್ಷಿ ನಾವು ನಿಮ್ಗಾದ್ರೂ ಒಪ್ಪುತ್ತಾ? ನನಗೆ ಅದೇ ಅವತ್ತಿಂದ ಚಿಂತೆ, ಅರೆ ಇಷ್ಟು ಇನ್ಫಾರ್ಮೇಷನ್ ಕೊಡಲಿಲ್ವಲ್ಲ ಇವ್ರಿಗೆ ನಿಜವಾಗ್ಲೂ ಮನಸ್ಸಾಕ್ಷಿ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ ನನಗೆ. ನೇಮ್ಸ್ ಎಲ್ಲ ಹೇಳೋದು ಬೇಡ ಅವ್ರದ್ದು, ಯಾಕೆ ನಮ್ಮಿಂದ ಒಬ್ರಿಗೆ ಪ್ರಾಬ್ಲಮ್ ಆಗೋದು ಬೇಡ. ಸೊ ನನಗೆ ಹೆಲ್ಪ್ ಆಗಲಿಲ್ಲ ಅವ್ರ ಕಡೆಯಿಂದ, ನಾನು ಹಂಚ್ಕೊಂಡೆ ನಿಮ್ಮ ಜೊತೆ. ಅದಕ್ಕೋಸ್ಕರ ಯಾರನ್ನೂ ಕೇಳೋಕೆ ಹೋಗ್ಬೇಡಿ, ನಿಜವಾಗ್ಲೂ ಯಾರು ಹೇಳ್ಕೊಡಲ್ಲ ನಿಮಗೆ. ನಾನು ಇರೋದು ಇದ್ದಂಗೆ ಹೇಳ್ತಾ ಇದ್ದೀನಿ, ಯಾರಿಗೂ ಮನಸ್ಸಾಕ್ಷಿ ಇಲ್ಲ, ನಮ್ಮ ರೀತಿ ಇನ್ನೊಬ್ರು ಬೆಳೀಲಿ ಅನ್ನೋದಿಲ್ಲ. ಸೊ ಯಾರು ಬೆಳೀತಿದಾರೋ ಫಸ್ಟ್ ಅವ್ರು ಹಾಳಾಗೋಗ್ಲಿ ಅನ್ನೋದೇ ಮನಸ್ಸಲ್ಲಿ ಜಾಸ್ತಿ ಇರುತ್ತೆ. ಹೇಳೋದಿಷ್ಟೇ, ಕಡಿಮೆ ನೀವೇನಾದರೂ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡಿ. ಸೊ ನೀವು ಒಳ್ಳೊಳ್ಳೆ ಕಲೆಕ್ಷನ್ ತರ್ರಿ, ಮಾರ್ಜಿನ್ ಕಡಿಮೆ ಇಟ್ಕೊಳ್ಳಿ. ಇಷ್ಟು ಮಾಡಿ ನಿಮ್ಗೆ ಯಾರು ಹೆಲ್ಪ್ ಮಾಡೋದು ಬೇಡ, ಇನ್ಫಾರ್ಮೇಷನ್ ಕೊಡೋದು ಬೇಡ, ನೀವೇ ಸಕ್ಸಸ್ ಆಗ್ತೀರಾ. ಇದು ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ನಾನು ವೀಡಿಯೋ ಮಾಡೋಣ ಮಾಡೋಣ ಅಂದರೆ, ನಿಮಗೂ ಗೊತ್ತು ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ full busy, day by day vlog ಮಾಡ್ತಾ ಇದ್ದೀನಿ, ಒಂದೊಂದು ಡೇ ಗ್ಯಾಪ್ ಕೊಡ್ತಾ ಇದ್ದೀನಿ, ಹಾಗಾಗಿ ತುಂಬ ಬ್ಯುಸಿ ಇದ್ದೆ. ಈಗಲೂ ನನಗೆ ಒಂದೇ ಉಸಿರಲ್ಲಿ ಮಾತಾಡಿ ಮಾತಾಡಿ ಇಲ್ಲೆಲ್ಲ ನೋವ್ತಾ ಇದೆ ಆಗಲೂ ಗಂಟ್ಲು. ನನಗೆ ಮೈಕ್ ಹಾಕ್ಕೊಂಡಿದ್ದೀನಿ, ವಾಯ್ಸ್ ಕ್ಲಾರಿಟಿ ಚೆನ್ನಾಗಿರಲ್ಲ ಅಂತ. ಅದಕ್ಕೋಸ್ಕರ ಆದಷ್ಟು ಇದೆಲ್ಲ ಯಾರನ್ನೂ ಏನೂ ಕೇಳೋಕ್ಕೆ ಹೋಗ್ಬೇಡಿ, ಯಾರು ಹೆಲ್ಪ್ ಮಾಡಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಏನಕ್ಕೆ ಮಾಡ್ಕೊತೀರಾ? ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಷ್ಟೇ. ನನಗೆ ತಿಳಿದಿರೋ ಇನ್ಫಾರ್ಮೇಷನ್ ನಾನು ಹೇಳಿದ್ದೀನಿ. ಸೊ ಇದರಲ್ಲಿ ಏನಾದರೂ ನನ್ನ ಮಾತಿಂದ ಏನಾದರೂ ತಪ್ಪಿದ್ರೆ, ಒಂದು ವೇಳೆ ಏನಾದರೂ ಮಿಸ್ಟೇಕ್ ಆಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ, ಬ್ಯಾಡ್ ಕಮೆಂಟ್ ಮಾಡಬೇಡಿ. ನಾನು ನಿಮ್ಮ ಮನೆ ಮಗಳ ಥರ ತಿಳ್ಕೊಳ್ಳಿ ಅಷ್ಟೇ. ಸೊ ನನಗೆ ತಿಳಿದಿರೋ ಇನ್ಫಾರ್ಮೇಷನು, ನನಗೆ ಗೊತ್ತಿರುವಂಥದ್ದು ಹೆಲ್ಪು ನಿಮ್ಗೆ ಹೇಳಿದ್ದೀನಿ, ಮಾಡಿದ್ದೀನಿ, ನನ್ನ ಕೈಲಾಗಿರೋದು ಇಷ್ಟೇ ಹೇಳಿದ್ದೀನಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆಯ ವ್ಲಾಗ್ ಮುಖಾಂತರ. Thank you for watching. Bye.